ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳು ನ್ಯಾಯಮೂರ್ತಿಗಳ ಪೀಠ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ರಾಜ್ಯ ಸರ್ಕಾರಗಳೇ ಒಳ ಮೀಸಲಾತಿಯನ್ನು ಮಾಡ್ಬೋದು ಅಂತಂದ್ಬಿಟ್ಟು ನಾವು ಅದನ್ನು ಸ್ವಾಗತಿಸ್ತಾ, ಹಾಗೆ ಕೆನೆಪದರ ನೀತಿ ಏನಿದೆ ಅದನ್ನು ತರಬಾರ್ದು, ಅದು ನಮ್ಮ ಅನ್ವಯ ಆಗೋದಿಲ್ಲ ಅಂತ ಅದನ್ನು ಕೂಡ ಖಂಡಿಸ್ತಾ, ಹಾಗೆ ಎಲ್ಲ ಸಂಘಟನೆಯ ಸಂಚಾಲಕರುಗಳು ಒಟ್ಟಾಗಿ ಸೇರಿ ಈ ಒಂದು ಮೂವತ್ತು ವರ್ಷಗಳ ಸುದೀರ್ಘವಾದ ಹೋರಾಟವನ್ನು ನಡೆಸ್ಕೊಂಡು ಬಂದಿದ್ದೀವಿ. ಇದರಲ್ಲಿ ತ್ಯಾಗ, ಶ್ರಮ, ಬಲಿದಾನ ಮತ್ತು ನಾಯಕರುಗಳ ಕೊಡುಗೆ ಮತ್ತು ಅನೇಕ ಹೋರಾಟಗಾರರ ಜೀವನ ತ್ಯಜಿಸಿ ಇಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಈ ಹೋರಾಟಕ್ಕೆ ಸಿಕ್ಕಂಥ ಜಯ ಇದಾಗಿದೆ. ಹಾಗೆ ಇದನ್ನು ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತರಬೇಕು. ಅದಕ್ಕೋಸ್ಕರ.